ಉತ್ತಮ ಸಮಾಜ ನಿರ್ಮಾಣಕ್ಕೆ ಪಣತೊಟ್ಟಿರುವ ಸಮಾಜ ಸೇವಕ ರಾಮೋಜಿಗೌಡ ಅವರ ಯಶೋಗಾಥೆ.
ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಪ್ರಚಾರದ ಆರ್ಭಟ. ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಾಗಿ ಇನ್ನೂ ನಡೆಯುತ್ತಿದೆ ಪರದಾಟ, ಹುಡುಕಾಟ. ಈ ಬಾರಿ ರಾಮೋಜಿಗೌಡ ಹಾರಿಸುತ್ತಾರ ಕಾಂಗ್ರೆಸ್ ಬಾವುಟ. ಯುವಕರ ರತ್ನ, ಸಮಾಜ ಸೇವಕ ಡಾಕ್ಟರ್ ರಾಮೋಜಿಗೌಡರತ್ತ ಪದವೀಧರರ ಚಿತ್ತ. ಯುವಕರ ರತ್ನ, ಸಮಾಜ ಸೇವಕ ಡಾಕ್ಟರ್ ರಾಮೋಜಿಗೌಡರತ್ತ ಪದವೀಧರ ಮತದಾರರ ನೋಟ. ಶತಸಿದ್ಧ ರಾಮೋಜಿಗೌಡರ ವಿಜಯದ ಗಾಳಿಪಟ.
ಹೌದು, ಈ ಬಾರಿ ಬೆಂಗಳೂರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಾಮೋಜಿಗೌಡ ಕಣಕ್ಕೆ ಇಳಿದಿದ್ದಾರೆ. ಕಳೆದ ಎರಡು ಬಾರಿ ಬಹಳ ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಕಂಡರು. ಆದರೂ ಎದೆಗುಂದದೆ ನಿರಂತರವಾಗಿ ಸಮಾಜಸೇವೆ ಹಾಗೂ ಜನಸೇವೆಯ ಸಂಪರ್ಕದಿಂದ ಮತ್ತಷ್ಟು ಹತ್ತಿರವಾಗುತ್ತ ಕ್ಷೇತ್ರದಲ್ಲಿ ಜನರ ಪ್ರೀತಿ, ಸ್ನೇಹ ಗಳಿಸುತ್ತ ಜನಮನವನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಎಲ್ಲ ಕಾರಣದಿಂದಾಗಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವು ರಾಮೋಜಿಗೌಡರಿಗೆ ಟಿಕೆಟ್ ನೀಡಿ ಕಣಕ್ಕೆ ಇಳಿಸಿದೆ. ಇದೇ ನಿಟ್ಟಿನಲ್ಲಿ ರಾಮೋಜಿಗೌಡರು ಇಂತಹ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುತ್ತ ಕ್ಷೇತ್ರದಲ್ಲಿ ಪ್ರಚಾರ ಮತ್ತು ಮತಯಾಚನೆ ಕಾರ್ಯವನ್ನು ಭರದಿಂದ ನಡೆಸುತ್ತಿದ್ದಾರೆ. ಇಂದು ಬಿಟಿಎಂ ಕ್ಷೇತ್ರದ ಕೊರಮಂಗಲದಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಸಂಸತ್ ಅಭ್ಯರ್ಥಿ ಆಗಿರುವ ಸೌಮ್ಯರೆಡ್ಡಿ ನೇತೃತ್ವದಲ್ಲಿ ಇಂದು ಪದವೀಧರರು ಹಾಗೂ ಶಿಕ್ಷಕರ ಸಮಾವೇಶ ಮತ್ತು ಕಾರ್ಯಕರ್ತರ ಸಭೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾತನಾಡುತ್ತ ರಾಮೋಜಿಗೌಡ ಅವರು ತಮ್ಮ ನಿರಂತರವಾದ ಜನಸೇವೆ ಹಾಗೂ ಸಮಾಜಮುಖಿ ಕಾರ್ಯಗಳಿಂದ ಮತದಾರ ಮನಗೆದ್ದಿದ್ದಾರೆ. ಚುನಾವಣೆಯಲ್ಲಿ ಮತಮಾತ್ರ ಬಾಕಿ ಇದೆ, ಅವರ ಈ ಬಾರಿ ಕಾಂಗ್ರೆಸ್ ಬಾವುಟವನ್ನು ಹಾರಿಸುತ್ತಾರೆ ಎಂಬುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಚಾರ ಸಮಿತಿ ಸದಸ್ಯರಾದ ಕೆ. ವಾಸುದೇವಾರೆಡ್ಡಿ, ಕಾಂಗ್ರೆಸ್ ಮುಖಂಡರು ಹಾಗೂ ನಿರ್ಮಾಪಕರಾದ ಉಮಾಪತಿ ಶ್ರೀನಿವಾಸಗೌಡ, ಬಸವರಾಜ್ ಹುರಿಕಾರ್, ತಿಮ್ಮಯ್ಯ ಪುರ್ಲೆ ಹಾಗೂ ಮಾಜಿ ಪಾಲಿಕೆ ಸದಸ್ಯರಾದ ಬಿ. ಎನ್. ಮಂಜುನಾಥ ರೆಡ್ಡಿ, ಜಿ. ಮಂಜುನಾಥ್, ನಾಗರಾಜು ಬೈರಸಂದ್ರ, ವಿಲೇಜ್ ವೆಂಕಟೇಶ್, ಎಂ. ಚಂದ್ರಪ್ಪ, ಎಂ. ಮುನಿರಾಜು, ಮಹಮ್ಮದ್ ನವಾಬ್ ರಿಜ್ವಾನ್, ಮಂಜುಳ ಸಂಪತ್ ಕುಮಾರ್, ಪದ್ಮಾವತಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಈ ಸರಿ 100ಕ್ಕೆ 100 ಭಾಗ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಂತೂ ಇದೆ. ಯಾಕಂದ್ರೆ ಎರಡು ಬಾರಿ ಅವರು ಸೋತಿದ್ದಾರೆ. ಎರಡು ಬಾರಿನೂ ಹತ್ತತ್ರ ಬಂದಿದ್ರು, ಹತ್ತತ್ರ ಬಂದು ಸೋತ್ಬಿಟ್ರು. ಈ ಸರಿ ಆಮೇಲೆ ಓಟ್ ಹಾಕಿ
ಎಲೆಕ್ಷನು ನಮಗೆ ಮೂರು ಲಕ್ಕಿ ನಂಬರ್ ಅನ್ಸುತ್ತೆ ಅಲ್ವಾ? ನನ್ನ ನಂಬರು ಮೂರಿತ್ತು, ಮೂರು ಲಕ್ಕಿ ನಂಬರು. 100% ನಮ್ಮ ರಾಮೋಜಿಗೌಡ ಅಣ್ಣರು ಈ ಸತಿ ಗೆದ್ದೇ ಗೆಲ್ತಾರೆ.
ರಾಮೋಜಿಗೌಡರು ಈ ಸರಿ 100ಕ್ಕೆ 100 ಭಾಗ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಂತೂ ಇದೆ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ, ಈ ಮಹಾಜನ.
ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ. ಜನರ ಹಿತದ ಪಣವ ತೊಡುವ
ಜನನಾಯಕ, ಜನನಾಯಕ ನಮ್ಮ ನಾಡಿಗೆ ಎಲ್ಲರೂ ಮೆಚ್ಚ ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡನೆಲ್ಲ ತುಳುಕಾಡಿದೆ.
ಉತ್ತಮ ಸಮಾಜ ನಿರ್ಮಾಣಕ್ಕೆ ಪಣ ತೊಟ್ಟಿರುವ ಸಮಾಜ ಸೇವಕ ರಾಮೋಜಿಗೌಡ ಅವರ ಯಶೋಗಾಥೆ.